Hi hello, welcome back to Nandini Avinash Kannada vlogs. Yes friends, so ಇವತ್ತು ಸಂಡೇ. ನಮ್ಮ ಕಾರಲ್ಲಿ ಫಸ್ಟ್ ಟೈಮ್ ಟ್ರಿಪ್ ಹೋಗ್ತಾ ಇದ್ದೀವಿ ಹೊಸ ಕಾರಲ್ಲಿ. It is monsoon trip. ಈ ಮಳೆಯಲ್ಲಿ ಫಸ್ಟ್ ಹೋಗ್ತಾ ಇರೋದು ಅಲ್ಲ. ಎಲ್ಲರೂ ಹೋಗಿದ್ವಾ? ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಮಳೆಯಲ್ಲಿ ಫುಲ್ ಮಳೆ ಇದೆ, ತೋರಿಸ್ತಿದ್ದಾಳೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಫಸ್ಟಿಗೆ ಬೇರೆ ಪ್ಲೇಸ್ ತೀರ್ಥಹಳ್ಳಿ ಕಡೆ ಹೋಗೋಣ ಅನ್ಕೊಂಡಿದ್ವಿ, ಕವಲೇದುರ್ಗ, ಕುಂದಾದ್ರಿ ಹಿಲ್ಸ್. ಬಟ್ ಮಳೆ ಅಂದರೆ ಹೆವಿ ಇದೆ ಅಂತಲ್ಲಿ, ಹಂಗಾಗ್ಬಿಟ್ಟು ಮತ್ತೆ ಪ್ಲೇಸ್ ಚೇಂಜ್ ಮಾಡಿಕೊಂಡು ಹೋಗ್ತಾ ಇದೀವಿ. ಆದರೆ ಇಲ್ಲೂ ಕೂಡ ಫುಲ್ ಮಳೆ ಇದೆ ನೋಡಿ, ಫುಲ್ ಮಳೆ ಬರ್ತಾ ಇದೆ. ಗೊತ್ತಿಲ್ಲ ಎಷ್ಟೆಷ್ಟು ಪ್ಲೇಸ್ ನೋಡ್ತೀವಿ, ಎಷ್ಟು ನೋಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಎಲ್ಲಿ ನಿಲ್ಸ್ಬೋದ? ಇಲ್ಲಿ ಇಲ್ಲೂ ನಿಲ್ಸೋಂಗಿಲ್ಲ. ಮಳೆಯಲ್ಲಿ ಹೋಗೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಸುಮ್ಮನೆ ಹಿಂಗೆ ಲಾಂಗ್ ಡ್ರೈವ್ ಹೋಗ್ಬೋದಷ್ಟೇ.
ಬಂದ ಬಂದ ಡಾನ್ ಬಂದ.
So let's continue the journey. ನನಗೆ ಮಳೆ ಟೈಮೆಲ್ಲ ಜರ್ನಿ ಮಾಡೋದು ತುಂಬ ಇಷ್ಟ. ಎಲ್ಲೂ ಪ್ಲೇಸಸ್ ನೋಡದೆ ಹೋದರೂ ಸುಮ್ಮನೆ ಒಂದು ಲಾಂಗ್ ಜರ್ನಿ ಆದರೂ ಹೋಗಿ ಬರಬೇಕು, ಲಾಂಗ್ ಡ್ರೈವ್ ಆದರೂ ಹೋಗಬೇಕಂತ ಸಖತ್ ಇಷ್ಟ ಆಗುತ್ತೆ. I know ಗಾಡಿ ಓಡಿಸೋದು ತುಂಬ ಕಷ್ಟ ಮಳೆಯಲ್ಲಿ ಅಂತ, ಬಟ್ ಸ್ಲೋಲಿ ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ರೈಡ್ ಹೋಗೋಣ ಅನ್ನೋದು ನನ್ನ ಫೀಲಿಂಗು. ಸೊ ಅದು ಅಲ್ಲದೆ ನಾವು ಮುಂಚೆ ಎಲ್ಲ ಅಷ್ಟು ಎಲ್ಲೂ ಜರ್ನಿ ಮಾಡ್ತಾ ಇರಲಿಲ್ಲ. ಮಕ್ಕಳು ಸಣ್ಣವರಿದ್ದರು. ಮಕ್ಕಳು ಸಣ್ಣವರಿದ್ದಾಗ ಆಚೆ ಕರ್ಕೊಂಡು ಹೋಗೋದು, ಆಮೇಲೆ ಹೆಲ್ತ್ ಇಶ್ಯೂಸ್ ಆಗೋದು, ಅದೆಲ್ಲ ತುಂಬ ರಿಸ್ಕಿ ಅಂತ ಅನಿಸುತ್ತೆ. ಹಾಗಾಗಿ ನಾವೆಲ್ಲೂ ಟ್ರಾವೆಲ್ ಮಾಡ್ತಿರಲಿಲ್ಲ. ಈಗ ಲಾಸ್ಟ್ ತ್ರೀ ಇಯರ್ಸಿಂದ ಒಂದಷ್ಟು ಪ್ಲೇಸಸ್ನ ನೋಡಿದ್ದೀವಿ. ಇನ್ನೂ ನಮ್ಮ ಲಿಸ್ಟಲ್ಲಿ ತುಂಬ ಪ್ಲೇಸಸ್ ಇದೆ, ನೋಡಬೇಕು ಮುಂದೆ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಬರ್ರಿ ಬರ್ರಿ, ಸರಿ ಮಾಡ್ಕೊಳ್ಳಿ. ಕ್ಯಾರೆಟು, ಕ್ಯಾಪ್ಸಿಕಮ್, ಬೀನ್ಸ್ ಹಾಕಿಲ್ಲ. ಆಯ್ತು, ಇವತ್ತು ಬ್ರೇಕ್ಫಾಸ್ಟ್ ಪ್ಯಾಕ್ ಮಾಡ್ಕೊಂಬಂದಿದ್ವಿ. ಪಾಸ್ತಾ, ಶಾವ್ಗೆ, cabbage and potato fry.
Pasta pasta.
Serve ಮಾಡ್ಕೊಳ್ರಿ, ಎಲ್ಲ ಇದೆ ನೋಡ ಬ್ಯಾಗಲ್ಲಿ, ಸ್ಪೂನ್ ಎಲ್ಲ.
ನಿನ್ ಕನ್ಫ್ಯೂಷನ್ ಆಗ್ತಿತ್ತು ಹೆಂಗಾದ್ರೆ.
ಯಾವಾಗಲೂ ಹೋಟ್ಲಲ್ಲಿ ತಿಂತಾ ಇದ್ವಿ ಅಂತ ಅಂದ್ಬಿಟ್ಟು ಇವಾಗ ಪ್ಯಾಕ್ ಮಾಡ್ಕೊಂಬಂದಿದ್ದೀವಿ.
ಬಾಟಲ್
ಅದೇ ದೋಸೆ ಇಡ್ಲಿ ತಿನ್ಬೇಕಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಬ್ರೇಕ್ಫಾಸ್ಟ್ ಪ್ಯಾಕ್ ಮಾಡ್ಕೊಂಬಂದಿರೋದು. ಸೋನಿಕಾ ಏನು ಮಾಡ್ಕೊಂಬಂದಿದ್ದೀರಾ? ದೋಸೆ ಚಟ್ನಿ ಪಲ್ಯನಾ?
ಇಲ್ಲ ಇಲ್ಲ ಚಟ್ನಿ.
ಬಿಡ್ರಿ ಇವತ್ತು.
ಎಲ್ಲಿದ್ದಾರೆ ಅವರು? ಹೋದ್ರ?
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ನಾವು ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಬ್ರೇಕ್ಫಾಸ್ಟ್ನ ಈ ರೀತಿ ಅಲ್ಲೇ ರೋಡ್ ಸೈಡ್ ನಿಲ್ಲಿಸಿ ತಿನ್ನಬೇಕು ಅನ್ನೋದು ನನ್ನ ಪ್ಲ್ಯಾನು. ನನಗೆ ತುಂಬ ಇಷ್ಟ. ಇನ್ನು ನನ್ನ ಹಸ್ಬೆಂಡಿಗೆ ಅದೆಲ್ಲ ಇಷ್ಟ ಆಗಲ್ಲ, ಆರಾಮಾಗಿ ಯಾವ್ದಾರು ಒಳ್ಳೆ ಹೋಟೆಲ್ಗೆ ಹೋಗಿ ತಿನ್ನೋಣ ಅಂತ ಅಂತಿರ್ತಾರೆ. ಬಟ್ ನಾನು ಆಲ್ವೇಸ್ ಏನು ಹೇಳ್ತೀನಿ ಅಂದರೆ, ಇಲ್ಲ ಮನೆಯಿಂದ ಮಾಡ್ಕೊಂಡು ಹೋಗೋಣ, ಕ್ಯಾರಿ ಮಾಡಿಕೊಂಡು ಎಲ್ಲೋ ಒಂದು ಕಡೆ ರೋಡ್ ಸೈಡಲ್ಲಿ ನಿಂತ್ಕೊಂಡು ತಿನ್ನೋ ಮಜಾನೇ ಬೇರೆ ಅಂತ ಅಂದ್ಬಿಟ್ಟು. ಸೊ ನನಗೂ ಅವ್ರಿಗೂ ತುಂಬ ಈ ರೀತಿ ಎಲ್ಲ ವ್ಯತ್ಯಾಸಗಳಿದೆ. ಬಟ್ ಆದ್ರೂ ಸಮ್ ಟೈಮ್ಸ್ ನನಗಿಷ್ಟ ಆಗಿರೋದನ್ನ ನಾನು ಬಿಡಲ್ಲ, ಈ ಥರನೇ ಮಾಡೋಣ ಅಂತಂದ್ಬಿಟ್ಟು ಹಠ ಮಾಡಿಸ್ಕೊಂಡು ತೊಗೊಂಡೋಗಿರ್ತೀನಿ. ಏನು ಗೊತ್ತಾ, ಇದೆಲ್ಲ ಏನಂದರೆ ಒಂದು ಕಡೆ ಮನಿನೂ ಸೇವ್ ಆಗುತ್ತೆ, ಇನ್ನೊಂದು ಕಡೆ ಏನಂದರೆ ಅದೊಂಥರ ಖುಷಿನೇ ಬೇರೆ. ಅದು ಎಂಜಾಯ್ ಮಾಡೋರಿಗೆ ಗೊತ್ತಿರುತ್ತೆ. ಯಾವಾಗಲೂ ನಾವು ಹೋಟೆಲ್ಗಳಲ್ಲಿ ಎಲ್ಲ ಹೋಗಿ ತಿನ್ನೋದು ಕಾಮನ್, ಬಟ್ ಈ ರೀತಿ ತಿನ್ನೋದಿದೆಯಲ್ಲ ಇದೊಂಥರ ಮಜಾ ಕೊಡುತ್ತೆ. ಸೊ ಈ ರೀತಿ ಮನೆಯಿಂದ ಪ್ಯಾಕ್ ಮಾಡ್ಕೊಂಡು ಹೋಗಿ ತಿನ್ನೋದು ಯಾರ್ಯಾರಿಗೆ ಇಷ್ಟ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಓ ಅದೇನದು ಮಧ್ಯೆ ಮಧ್ಯ
Squid Game.
ನೋಡಿದ್ಯಾ? Yes friends, finally Sigandur bridge. So Sigandur bridge ಮೇಲೆ ಬರ್ತಾ ಇದ್ವಿ. ಎಷ್ಟು
Hello, Avinash ಹಾಕ್ತೀವಿ.
so ಸಖತ್ vehicles ಇದೆ, ಎಷ್ಟು ರಶ್ ಇರುತ್ತೋ ಗೊತ್ತಿಲ್ಲ. ಪ್ಲ್ಯಾನ್ ಚೇಂಜ್ ಆಗಿ ಈ ಕಡೆ ಬಂದಿದ್ದು. ಸೊ ಸಿಗಂದೂರು ಬ್ರಿಡ್ಜ್ ಮೇಲೆ ಇದ್ದೀವಿ.
ಇಲ್ಲೂ ನಿಲ್ಸಕ್ ಬರುತ್ತೆ.
ಇಷ್ಟು ನೀರಲ್ಲಿ ಲಾಂಚಲ್ಲಿ ಹೋಗ್ತಾ ಇದ್ವಿ.
ಅಲ್ಲಿ ಎಲ್ಲಿದೆ ಅದು ನೋಡಿ ಲಾಂಚ್ ಲಿಕ್ಕಿ, ಆ ಲಾಂಚಿಂದ ಹೋಗ್ತಾ ಇದೀವಿ ನಾವು. ಅಲ್ಲಿದೆ ನೋಡು, ಪ್ರಾಬ್ಲಮ್ ಇದೆಯಾ ಇದು ಬಿ?
ಹಾ,
ಆ ಲಾಂಚಲ್ಲಿ ಹೋಗ್ತಾ ಇದ್ವಿ,
ಆ ಲಾಂಚಲ್ಲಿ ಬಸ್ಸೆಲ್ಲ
ಯಾವ
ಅಲ್ಲಿದೆ ನೋಡಿ ಲಾಂಚು.
ಇರ್ತಿತ್ತು.
ಯಾವ ಲಂಚು ಶಿಪ್ಪ.
ಅಲ್ಲಿದೆ ನೋಡಲ್ಲಿ, ಅಲ್ಲಿದೆ ನೋಡು, ಕಾಣಿಸ್ತಿಲ್ಲ. ಹಾಂ, ಅದರಲ್ಲಿ ಹೋಗ್ತಾ ಇದ್ವಿ. ಇವಾಗ ಬ್ರಿಡ್ಜ್ ಕಟ್ಟಿದ್ದಾರೆ. ಅವಾಗ ಬಂದಾಗ ಬ್ರಿಡ್ಜ್ ಕಟ್ತಾ ಇದ್ರು.
ಏನು ಕಟ್ಟಿದ್ದಾರೆ?
ಹ್ಞೂ, ಅಲ್ಲಿ ಡೈಲಿ ಓಡ್ ಹ್ಞೂ ಗಾಡಿಗಳೆಲ್ಲ ನಿಲ್ಬೇಕಿತ್ತು, ಕ್ಯೂ ಅಲ್ಲಿ ಹೋಗ್ಬೇಕಿತ್ತು, ಆಗ್ತಾ ಇತ್ತು ಅವಾಗ.
ಹ್ಞೂ, ಅದ್ರಲ್ಲಿ ಹೋಗಕ್ಕಾಗಲ್ಲ. ಇಲ್ಲ ನೋಡು, ಇಷ್ಟು ಜನ ಹೋಗ್ಬೋದು ಹಂಗಾರೆ. ನಾವು ಹೋಗ ಬರ್ಬೇಕಾದ್ರೆ ಆಗ್ತಾ ಇರ್ಲಿಲ್ಲ ನಮ್ಮಲ್ಲಿಕ್ಕೆ. ಹೋಣ
ಅವಾಗ ಬಂದಾಗ ಹ್ಞೂ ನಡೀರಿ ಹೋಗೋಣ. ಎಷ್ಟು ದೂರ ಹೋಗ್ತಾರೆ, ಬರ್ತಾರೆ.
ಅಲ್ಲೇ ಐತಿಯಾರ
ಎಷ್ಟು ನೋಡು ಇಲ್ಲಿ ಕಾಣ್ಬಿಟ್ಟಿವೆ.
ನೋಡು, ಇಲ್ಲ ನೋಡು, ಇಲ್ಲ ನೋಡು, ಹಂಗೆ ಬಿಡ್ಜು
ಆಗಿದೆ ಪೂರ್ತಿ ಕಾಣ್ತಲೇ ಇಲ್ಲ ಅಲ್ಲಿ ಒಂದೇ ಆ ಕಡೆ.
ನೋಡು. ಒಳಗಡೆ ಆಳ ಇದೆ ಕಣದು ತುಂಬಾ.
ಅವೇ ಭಯಂಕರ ಡೀಪ್ ಇದೆ ಅದು.
ಹೆಂಗ್ ಕಟ್ಟ್ಯಾರ ನೋಡು. ಏ, ಏಯ್ಟಿ ಫೀಟ್ ಇದೆಯಾ?
ಏಯ್ಟಿ ಫೀಟು ಬ್ರಿಡ್ಜ್ ಕಟ್ಟ್ಯಾರ. ಹ್ಞೂ
ಇದು ನೋಡಿ,
ಇಲ್ಲ ನೋಡ, ತೂಗು ಓಯಲೆ ಬ್ರಿಡ್ಜ್.
ನೋಡದು ಏನಿದು?
ಲಯನ್ ಲಯನ್ ಹಾಕ್ಯಾರ ಮೇಲ್ಗಡೆ. ಲಯನ್, ಡೀರು.
ಅದೇ ಬ್ರಿಡ್ಜ್ ಇಲ್ಲಿಂದನೇ ಕಮೆನ್ಸ್ ಮಧ್ಯದಲ್ಲಿ ಗ್ರಿಪ್ಪು ಹ್ಯಾಂಗಿಂಗ್
ಹ್ಯಾಂಗಿಂಗ್ ಬ್ರಿಡ್ಜ್ ಥರ.
ಅಲ್ಲಿ ಡೀರ್ ಫೋಟೋ ಹಾಕ್ಯಾರೆ. ಇಲ್ಲಿ ಲಯನ್ ಫೋಟೋ ಇತ್ತು,
ಓ,
ವರ್ಕ್ ನಡೀತಾ ಇದೆ.
ಅಲ್ಲಿ ಡೀರ್ ಫೋಟೋ ಇದೆ.
ಇನ್ನೂ ವರ್ಕ್ ಇನ್ ಪ್ರೋಗ್ರೆಸ್.
ಅಲ್ಲಿ ಟೈಗರ್, ಅಲ್ಲಿ
ಏ ಅದೇನೋ ಹೇಳಿದ್ರು ಇದು ಎಷ್ಟು
ಈ ಈ ಕೆಲಸ ಮಾಡ್ಬೇಕಾದ್ರೆ ಮೋಸ ಮಾಡಲ್ಲ ಯಾರು, ನಾ ಕೇಳು.
ಲೆಪರ್ಡ್,
ಮಾಡಂಗಿಲ್ಲ ಅಷ್ಟೇ.
ಹ್ಮ್ ಅಲ್ಲ
ಆಮೇಲೆ
ಅಲ್ಲಿ ಲೆಪಾರ್ಡು.
ಆಲ್ಮೋಸ್ಟ್ ಗೌರ್ಮೆಂಟಿಗೆಲ್ಲ ಅಷ್ಟು ಅಷ್ಟು ಈಸಿಯಾಗಿ ಯಾವುದು ಮೋಸ ನಡೆಯಲ್ಲ ರೀ.
ಲೈಕ್
ಎಲ್ಲ ಭದ್ರವಾಗಿ ಒಂದ್ಸರಿ ಕಟ್ಟಿದ್ರೆ ಲೈಫ್ ಟೈಮ್ ಅಲ್ಲ ಇವೆಲ್ಲ.
ಮಾಡ್ರೆ
ಲೆಪರ್ಡ್.
ಇದು ಟೋಲ್ ಮಾಡ್ತಾರೇನೋ ಅಲ್ಲ,
ಓ ಇಲ್ಲ ಅನ್ಸುತ್ತೆ,
ಟೋಲ್ ಮಾಡ್ಬಿಟ್ರೆ ಮುಗಿ ಜನ.
ಟೋಲ್ ಮಾಡುವೆ,
ಮತ್ ಫ್ರೀ ಅಲ್ಲ, ಲಾಂಚಿಗೆ ಲಾಸ್ ಆಗುತ್ತಲ್ಲ, ಲಾಂಚಿಗೆ ಹೋಗ್ತೀವ ನಾವು.
ಟೂರಿಸಮ್ ಮಾಡ್ತಾರೆ. ಅದು ಗೌರ್ಮೆಂಟಿಂದನೇ ಬಿಟ್ಟಿದ್ದಲ್ರಿ.
U R I U.
ಕೇಳಿಸ್ಕೊತಾ ಇದ್ದೀರಲ್ಲ ಎಷ್ಟು ಜೋರು ಮಳೆ ಇದೆ ಅಂತ. ನಾವು ಟೆಂಪಲ್ ಎಂಟ್ರಿ ಆದಮೇಲೆ ಮಳೆ ಶುರುವಾಗಿದ್ದು. ಎಷ್ಟು ಮಳೆ ಅಂದರೆ ಹೆವಿ ರೈನ್ಫಾಲು, ಅದು ಬೇರೆ ಕಂಟಿನ್ಯೂಸ್ ಒಂದು ಟೂ ಟು ತ್ರೀ ಅವರ್ಸ್ ಕಂಟಿನ್ಯೂಸ್ ಆಗಿ ಅಷ್ಟೇ ಜೋರಾಗಿ ಮಳೆ ಬರುತ್ತೆ.
ಹಾಂ, ಆಯ್ತು ಆಯ್ತು. ಡಿಲೀಟ್ ಮಾಡ್ತೀನಿ. ನೋಡಿ ಹಾಕ್ಯಾರೆ ಬರ್ಮುಡ ಅವೆಲ್ಲ ಹಾಕಂಗೆ.
ನಾವು ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಒಂದು forty five minutes to one hour ಒಳಗಡೆ ನಮಗೆ ದರ್ಶನ ಆಯಿತು. ಅದಾದಮೇಲೆ ಅಲ್ಲೇ ಊಟ ಕೂಡ ಮುಗಿಸ್ಕೊಂಡು ನಾವೀಗ ಸಿಗಂದೂರಿಂದ ಹೊರಟ್ವಿ. ಅದಾದಮೇಲೆ ನನಗೆ ಮಧ್ಯದಲ್ಲಿ ಎಲ್ಲೂ ವಿಡಿಯೋಸ್ ಕೂಡ ಮಾಡೋಕ್ಕಾಗಿಲ್ಲ. ಹೆವಿ ಮಳೆ, ಫೋನ್ ಕೂಡ ಆಚೆ ತೆಗೆಯೋಂಗಿಲ್ಲ, ಆಮೇಲೆ ತುಂಬ ಕ್ರೌಡು. ಸೊ ಹಾಗಾಗಿ ನಾನು ಯಾವುದೂ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ಆದರೆ ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ನಾವು ಒಂಥರ ಅನ್ಪ್ಲ್ಯಾಂಡಾಗಿ ಬಂದಿದ್ದು ಸಿಗಂದೂರಿಗೆ. ತೀರ್ಥಹಳ್ಳಿ ಕಡೆ ಹೋಗಬೇಕಂತ ಪ್ಲ್ಯಾನ್ ಮಾಡಿದ್ದು, ಬಟ್ ಸಿಗಂದೂರಿಗೆ ಬಂದ್ವಿ. ಒಂಥರ ದೇವರ ದರ್ಶನ ಎಲ್ಲ ಚೆನ್ನಾಗಾಗಿದ್ದು, ತುಂಬ ಖುಷಿ ಕೊಡ್ತು. ದೇವರಿಗೆಲ್ಲ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿದ್ದು. ಅದಾದಮೇಲೆ ನಾವು ಅಲ್ಲಿಂದ ಬಂದಿದ್ದು ಜೋಗಾಗೆ, ಜೋಗ ನೋಡೋಣ ಅಂತ.
ಇಲ್ಲೂ ಕೂಡ ನಮ್ಮ ಇಮ್ಯಾಜಿನೇಷನಿಂದ ಮೀರಿದಂತೆ ರಶ್ ಇತ್ತು. ಆ ಮಳೆಗೂ ಆ ರಶ್ಶಿಗೂ ಮೈ ಗಾಡ್ ಅನ್ನಿಸ್ತು ನಮಗೆ. ಪಾರ್ಕಿಂಗಿಗೆ ಹುಡುಕಿ ಹುಡುಕಿ ಜೋಗದಿಂದ ಒಂದೂವರೆ ಕಿಲೋಮೀಟರ್ ಮುಂದೆ ಹೋಗಿ ಕಾರ್ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬಂದಿದ್ದೀವಿ. ಆ ಮಳೆಯಲ್ಲಿ ಓ ಮೈ ಗಾಡ್ ಸಾಕಾಗಿ ಹೋಯಿತು. ಅಲ್ಲೆಲ್ಲೋ ರೈನ್ ಕೋಟ್ಗಳು ಮಾ ಸೇಲ್ ಮಾಡ್ತಾಯಿದ್ರು. ನಮ್ಮ ಯದುವೀರಿಗೊಂದು ರೈನ್ ಕೋಟ್ ತೊಗೊಂಡು ನಾವೆಲ್ಲ ಛತ್ರಿ ಇಟ್ಕೊಂಡು ಬಂದು ನಿಂತ್ಕೊಂಡು ಜೋಗ ನೋಡ್ತಾ ಇದ್ದೀವಿ. ಎಸ್ ಫ್ರೆಂಡ್ಸ್, ಹೆಂಗಿದೆ ಅಂತಂದರೆ ಮಳೆ ಇಲ್ಲಿ ಜೋಗ ನೋಡೋಕೆ ಬಂದ್ವಿ, ಫುಲ್ಲು ಮಳೆ. ಸೊ ನೋಡಿ ಇವಾಗ ಇನ್ನೂ ಟೈಮ್ ಬಂದ್ಬಿಟ್ಟು ಫೋರ್ ತರ್ಟಿ ಹೆಂಗಾಗಿದೆ ಅಂತ ನೋಡಿ. ಹಿಂಗೆ ನಿಂತ್ಕೊಂಡ್ರೆ ಫೇಸೇ ಕಾಣಿಸಲ್ಲ, ಫುಲ್ಲು ಮಳೆ ಇಲ್ಲಿಂದಾನೇ ಕಾಣಿಸ್ತಾ ಇದೆ. ಈಗ ಟ್ವೆಂಟಿ ರುಪೀಸ್ ಟಿಕೆಟ್ ಮಾಡಿದ್ದಾರೆ, ಬಟ್ ಇಲ್ಲಿಂದಾನೇ ಕಾಣಿಸ್ತಾ ಇದೆ. ನಾವು ಒಳಗೆ ಹೋದ್ರೂ ಕಾಣಿಸ್ಲಿಲ್ಲ ವ್ಯೂ. ಬಟ್ ಇಲ್ಲಿ ಬಂದ್ಮೇಲೆ ಹಾ ಎಲ್ಲಿಗೆ ಹೋದ್ರೆ ಫುಲ್ಲು ಮಳೆ. ಯಾರಾದರೂ ಜೋಗ ಬರೋರಿದ್ರೆ, ಈ ಕಡೆ ಬರೋರಿದ್ರೆ ಸೊ it's better avoid. ಅಲ್ಲಿ ಒಳಗೆ ಹೋಗಲಿಕ್ಕೆ ಟಿಕೆಟ್ ಕೊಟ್ಟು ಟ್ವೆಂಟಿ ರುಪೀಸ್ ಟಿಕೆಟ್ ತೊಗೊಂಡು ಹೋಗೋಣ ಅಂದರೂ ಕೂಡ ಅದಕ್ಕೆ ಕೂಡ ಒಂದಿಷ್ಟುದ್ದ ಕ್ಯೂ ಇತ್ತು. ಮತ್ತೆ ಯಾರು ಒಳಗೆ ಹೋಗ್ತಾರೆ ಅಂತ ನಾವು ಹೊರಗಡೆ ನಿಂತ್ಕೊಂಡು ನೋಡಿದ್ದು ಅಷ್ಟೇ. ಆಮೇಲೆ ಇಲ್ಲಿ ಕಾರ್ ನಿಲ್ಸಿದ್ವಲ್ಲ ಅಲ್ಲಿ ಬಂದ್ವಿ. ಅಲ್ಲಿ ಮುಂದೆ ಒಂದು ಕೆನಾಲ್ ಇದೆ, ಅಲ್ಲಿ ನಿಲ್ಸಿದ್ವಿ ಕಾರು. ಸೊ ಅಲ್ಲಿಂದ ನಾವು ನಡ್ಕೊಂಬಂದು ಮತ್ತೆ ಹೊರಟಿದ್ದು. ಸದ್ಯ ಜೋಗ ಅನ್ನೋ ಪ್ಲೇಸ್ ಖಾಲಿ ಮಾಡಿದರೆ ಸಾಕಪ್ಪ ಅನ್ನೋ ಅಷ್ಟು ಟ್ರಾಫಿಕ್ ಇತ್ತು.
ಜೋರಾಗಿ ಹೇಳ್ತಾಳೆ ಅವಳು ಅಲೆಕ್ಸಾ.
ಆ ಡೋರ್ ಓಪನ್ ಹೋಗ್ತಿಲ್ಲ, ಲಾಕ್ ಆಗ್ತಿಲ್ಲ.
ಬಾ, ಜೋಗ ಕತೆ ಬಿಟ್ಟು.
ಲಾಕ್ ಆಗಿಲ್ವಾ ಅದು?
ಆಗಿದೆ ಅದು, ಆದ್ರೆ ಓಪನ್ನೇ ಆಗ್ತಾ ಇಲ್ಲ ಅದು.
ಅಂತೂ ಇಂತೂ ಒಂದು ಮೆಮೊರಬಲ್ ಆಗಿ ಆಯಿತು ನಮ್ಮ
ಇದೇ ನೀರೇ ಹೋಗೋದು ಅಲ್ಲಿಗೆ?
ಹಾ, ಇದೇ ನೀರು ಮೇಲಿಂದ ಬೀಳುತ್ತಷ್ಟೇ.
ಜೋಗ ಟ್ರಿಪ್ ಈ ಸರಿ ಮಳೇಲಿ. ಅಂದರೆ
ಹೌದಾ?
ಹಾ,
ಹೆಂಗಿತ್ತಂದರೆ ಒಂದು ಫೋಟೋ ಕೂಡ ತೆಕ್ಕೊಳಕ್ಕಾಗಲಿಲ್ಲ ನಮಗೆ.
ಇದು ತುಂಬ ಇಲ್ಲ ಇನ್ನು.
ಆ ಥರ ಫುಲ್ಲು ಎಲ್ಲೋ ಅಪರೂಪಕ್ಕೆ ಒಂದೊಂದು ಅವಾಗವಾಗ ಒಂದೊಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ ಅಷ್ಟೇ ನಾನು.
ಇದೇ ನೀರು. ಎಸ್ ಫ್ರೆಂಡ್ಸ್, ಫುಲ್ಲು ಮಳೆ. ನಮ್ಮ ಶಿವಮೊಗ್ಗ ಹತ್ರ ಬಂದರೆ ಮಳೆನೇ ಇಲ್ಲ. ಅಲ್ಲೇ ಸಾಗರದಲ್ಲಿ ಒಂದು ಕಡೆ ಊಟ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಬೇಗನೆ ಹೊರಟಿದ್ದೀವಲ್ಲ, ಮತ್ತಿನ್ನೇನು ಅಂತ ಬೇಗ ಹೋಗಿ ಅಟ್ಲೀಸ್ಟ್ ಮಲ್ಬೋದು ಅಂತ. ಶಿವಮೊಗ್ಗ ಕಡೆ ಮಳೆನೇ ಇಲ್ಲ ಜಾಸ್ತಿ. ಅಟ್ಲೀಸ್ಟ್ ಇಲ್ಲಾರ ಆ ಥರ ಮಳೆ ಬಂದಿದ್ರೆ ಒಂದು ಎರಡು ದಿವಸ ಸ್ಕೂಲಿಗೆ ರಜಾರ ಸಿಗ್ತಿತ್ತು ಅಲ್ಲ ಇದುವೆ.
ಈ ಮಳೆಯಲ್ಲೂ ಏನು ಚಿಂತೆ ಅಂದರೆ ಮಳೆ ಜೋರಾಗಿ ಬಂದರೆ ಸ್ಕೂಲಿಗೆ ರಜಾ ಕೊಡ್ತಾರೆ ಅಂತ. ಸಣ್ಣ ಮಕ್ಕಳಿರುವಾಗ ಎಲ್ಲರಿಗೂ ಹಂಗೆಲ್ಲ, ಇವನ್ ನಮಗೂ ಕೂಡ ಇವಾಗಲೂ ಅನಿಸುತ್ತೆ. ಬಟ್ ಅದಾದಮೇಲೆ ಇರೋ ವರ್ಕ್ ಎಷ್ಟು ಹೆಕ್ಟಿಕ್ ಅನಿಸುತ್ತೆ ಅಂತಂದ್ಬಿಟ್ಟು ಅಲ್ಲಿ ವರ್ಕ್ ಮಾಡೋ ಟೀಚರ್ಸಿಗೆ ಗೊತ್ತಿರುತ್ತೆ.
ಮಳೆ ಆ ಕಡೆ ಹೆಂಗಿರ್ತಾರಪ್ಪ ಅನ್ಸುತ್ತೆ, ಅಷ್ಟು ಮಳೆ, ಗಾಳಿ, ಚಳಿ, ಓ ಮೈ ಗಾಡ್. ಸೊ ಸದ್ಯಕ್ಕೆ ಈ ವೆದರ್ ಚಿಲ್ ಆಗೋವರೆಗೂ ಯಾರು ಆ ಕಡೆ ಹೋ ಹೋಗ್ಬೇಕು ಅನ್ನೋರು ಅವಾಯ್ಡ್ ಮಾಡಿದ್ರೆ ಒಳ್ಳೇದು.
ನಾನು ಹೊಸ ಟಿಪಿ ಬರ್ತೇವೆ ಸರ್.
ಏನು ಪ್ಲೇಸಸ್ ನೋಡೋಕ್ಕೂ ಕರೆಕ್ಟ್ ಆಗಲ್ಲ. ನಾವು ಯಾವಾಗಲೂ ಎಲ್ಲಾದರೂ ಹೋದ್ರೆ ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ಪ್ಲೇಸ್ ಆದರೂ ಕವರ್ ಮಾಡ್ಕೊಂಡು ಬರ್ತಿದ್ವಿ.
ಆಫ್ ಮಾಡ್ಲಾ?
ಬೇಡ ತಾಳು. ಈ ಸರಿ ಸಿಗಂದೂರು ಜೋಗ, ಅದು ಜೋಗನು ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ, ಸುಮ್ಮನೆ ಹಾಗೆ ನೋಡ್ಕೊಂಡು ಬಂದಿದ್ದು ಅಷ್ಟಷ್ಟು ಮಳೆ. ಬಟ್ ಮಳೆಯಲ್ಲಿ ಹೋಗಿ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡೋರಿಗೆ ಚೆನ್ನಾಗಿದೆ. ವಿಪರೀತ ಮಳೆ ಇದೆ, ಸ್ವಲ್ಪನೂ ಅಲ್ಲ, ವಿಪರೀತ ಮಳೆ ಇದೆ. ಸೊ ಈಗ ಫೈನಲಿ ನಮ್ಮ ಶಿವಮೊಗ್ಗ ಹತ್ತತ್ರ ಇದ್ದೀವಿ. ಹತ್ತತ್ರ ಅಂದರೆ ಅರೌಂಡ್ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ದೂರದಲ್ಲಿದ್ದೀವಿ. ಇಲ್ಲೇ ಆಗಲೇ ಮಳೆ ಇಲ್ಲ.
ಸೊ ಇವತ್ತಿನ ನಮ್ಮ ದಿನ ಹೀಗಿತ್ತು. ಮಳೆಯಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ನ ಮಾಡಿದ್ವಿ. ಲೈಫಲ್ಲಿ ಎಲ್ಲ ರೀತಿಯ ಪರಿಸ್ಥಿತಿಗಳನ್ನ, ಎಲ್ಲ ರೀತಿಯ ಅನುಕೂಲಗಳನ್ನ ಎಕ್ಸ್ಪೀರಿಯೆನ್ಸ್ ಮಾಡಬೇಕನ್ನೋದು ನನ್ನ ಆಸೆ. ಹಾಗಾಗ್ಬಿಟ್ಟು ನಮಗೆ ಅವಕಾಶ ಸಿಕ್ಕಾಗ, ಚಾನ್ಸ್ ಸಿಕ್ಕಾಗ, ಆಮೇಲೆ ಟೈಮ್ ಸಿಕ್ಕಾಗೆಲ್ಲ ಆದಷ್ಟು ಟ್ರಾವೆಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಇದು ನಮಗೆ ಒಂಥರ ಜಾಸ್ತಿ ನಾಲೆಜ್ನು ಕೂಡ ಕೊಡತ್ತೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರಲ್ಲ ಹಾಗೆ.